Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.
ವಿಜಯಪುರ ಜಿಲ್ಲೆಯ Muddebihal ಪಟ್ಟಣದ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣದಲ್ಲಿ ನೂತನ ಮಾರ್ಗದ ಬಸ್ ಸೇವೆಗಳಿಗೆ ಶಾಸಕ, ಕರ್ನಾಟಕ ಸಾಬೂನು ಮಾರ್ಜಕ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಹಸಿರು ನಿಶಾನೆ ತೋರಿಸಿ ಚಾಲನೆ ನೀಡಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಪಟ್ಟಣದ ಹೃದಯ ಭಾಗದಲ್ಲಿರುವ ಬಸ್ ನಿಲ್ದಾಣ ಮೇಲ್ದರ್ಜೆಗೇರಿಸಿ ಸಿಸಿ ರಸ್ತೆ ಅಭಿವೃದ್ಧಿಪಡಿಸಲು ಮತ್ತು ಸಾರಿಗೆ ಘಟಕವನ್ನು ಪಟ್ಟಣದ ಹೊರವಲಯಕ್ಕೆ ಸ್ಥಳಾಂತರಿಸಲು ಆದಷ್ಟು ಬೇಗ ಕ್ರಮ ಕೈಗೊಳ್ಳಲಾಗುತ್ತದೆ. ಯೋಜನೆ ಅತ್ಯಂತ ಯಶಸ್ವಿಯಾಗಿದ್ದು ಸಾಕಷ್ಟು ಜನಪ್ರಿಯತೆಯನ್ನ ಪಡೆದುಕೊಂಡಿದೆ. ಮಾರ್ಗಗಳಿಗೆ ಸಾರ್ವಜನಿಕರಿಂದ ಹೆಚ್ಚಿನ ಬೇಡಿಕೆ ಕೇಳಿ ಬಂದಿತ್ತು. Muddebihal ಸಾರಿಗೆ ಘಟಕದಿಂದ ನಾಲ್ಕು ಹೆಚ್ಚುವರಿ ಮಾರ್ಗಗಳಿಗೆ ಬಸ್ ಓಡಿಸಲು ಅವಕಾಶ ಕೊಡುವಂತೆ, ಹೊಸ ಬಸ್ ಒದಗಿಸುವಂತೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಮನವಿ ಮಾಡಿಕೊಳ್ಳಲಾಗಿತ್ತು. ಇದೀಗ ನಮ್ಮ ಬೇಡಿಕೆ ಈಡೇರಿದೆ. ಸಾರ್ವಜನಿಕರು ನೂತನ ಮಾರ್ಗದ ಬಸ್ ಸೇವೆಯನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಮುದ್ದೇಬಿಹಾಳದಿಂದ ಹೊಸದಾಗಿ ನಾಲ್ಕು ಬಸ್ಗಳನ್ನ ಪ್ರಾರಂಭ ಮಾಡಿದ್ದೇವೆ. ಒಂದು ಮುದ್ದೇಬಿಹಾಳದಿಂದ ಮೈಸೂರಿಗೆ ಹೋಗ್ತಕ್ಕಂಥ ಒಂದು ಬಸ್ಸು, ಇವೆಲ್ಲ ಕೆಂಪು ಬಸ್ಸು, ಅಂದ್ರೆ ಆರ್ಡಿನರಿ ಬಸ್, ಎಲ್ಲ ಕಡೆ ಸ್ಟಾಪ್ ಆಗಿ ಹೋಗುತ್ತೆ. ಇಲ್ಲಿ ನಾಲ್ಕು ಗಂಟೆಗೆ ಬಿಟ್ಟರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಬರ್ತದೆ. ಆಮೇಲೆ ಮುದ್ದೇಬಿಹಾಳದಿಂದ ಬೆಳಗಾವಿಗೆ ಒಂದು ಬಸ್ಸು, ಆ ನಂತರ ಮುದ್ದೇಬಿಹಾಳದಿಂದ ಬಿಜಾಪುರ ಒಂದು ಬಸ್, ಆಮೇಲೆ ಒಂದು ಮಿರಜ್ ಕೋಲಾರ ಮೇಲಿಂದ ರೂರಲ್ ಜನಕ್ಕೆ ಅನುಕೂಲ ಆಗುತ್ತೆ.
ಮಿರಜ್ ಮಿರಜ್ ಒಂದು ಮಿರಜ್,
ಈ ನಮ್ಮ ಏನು ಶಕ್ತಿ ಯೋಜನೆ, ಆ ಶಕ್ತಿ ಯೋಜನೆಗೂ ಹೆಚ್ಚು ಜನ ಇವತ್ತು ಬೇಡಿಕೆ ಮತ್ತು ಓಡಾಟ ಇರೋದ್ರಿಂದ ಅವ್ರಿಗೆ ಹೆಚ್ಚು ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಸರ್ಕಾರ ಈ ತೀರ್ಮಾನವನ್ನು ತೆಗೆದುಕೊಂಡಿದೆ. ಹೀಗಾಗಿ ನಾನು ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರಿಗೆ, ನಮ್ಮ ಮುಖ್ಯಮಂತ್ರಿಯವರಿಗೆ ಮತ್ತು ನನ್ನ ಇಲಾಖೆಯ ಅಧಿಕಾರಿಗಳಿಗೆ, ವಿಶೇಷವಾಗಿ ಡಿ ಸಿ ಅವರಿಗೆ ಮತ್ತು ಡಿಪೋ ಮ್ಯಾನೇಜರ್ ಎಲ್ಲರಿಗೂ ಕೂಡ ಅಭಿನಂದಿಸ್ತೇನೆ. ಕಾರಣ, ಜನರ ಬೇಡಿಕೆ ತಕ್ಕಂತೆ, ನಿರೀಕ್ಷೆ ತಕ್ಕಂತೆ ಅವರು ಸ್ಪಂದಿಸ್ತಾ ಇದ್ದಾರೆ. ಇದು ನಿಜವಾಗಿ ಕೂಡ ಒಂದು ಸ್ವಾಗತ ಮಾಡ್ತಕ್ಕಂಥ ವಿಷಯ ಆಗಿದೆ ಅಂತ ಹೇಳ್ತೇನೆ. ಇದರ ಸದುಪಯೋಗ ಮಾಡಿಕೊಳ್ಳಿ, ಪ್ರತಿಯೊಬ್ಬರು ಇದನ್ನ ಬಳಕೆ ಮಾಡಿಕೊಂಡು ಅವರಿಗೆ ಆ ಬಸ್ನಲ್ಲಿ ಏನು ಪ್ರಯಾಣ ಮಾಡ್ತಾರೆ ಸುಖಕರವಾಗಿ ಅವರ ಪ್ರಯಾಣ ಅಂತ ಹೇಳಿ ಆಶಿಸ್ತೇನೆ.
ಇದು ಇದನ್ನ ಹೇಳಿದ್ದೀನಿ, ಎಸ್ಟಿಮೇಟ್ ಮಾಡಿಕೊಡಿ ಅಂತ ಹೇಳಿದ್ದೀವಿ. ಇದನ್ನ ಎಸ್ಟಿಮೇಟ್ನಲ್ಲೇ ಸೇರಿಸಿ ಇದನ್ನು ರಿಪೇರಿ ಆಮೇಲೆ ಹೆಚ್ಚುವರಿ ಡಿಪೋ ಮಾಡಲಿಕ್ಕೂ ಈಗಾಗಲೇ ಪ್ರಸ್ತಾವನೆ ಇದೆ.
ಹೆಚ್ಚುವರಿ ಡಿಪೋ ಮಾಡೋ
ಅದನ್ನು ಹೆಚ್ಚುವರಿ ಡಿಪೋ ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡೋಣ ಆಲೋಚನೆ ನಡೀತಾ ಇದೆ. ಆ ರೀತಿಯಾಗಿ ಈ ಡಿಪೋವನ್ನು ಬೇರೆ ಕಡೆ ಶಿಫ್ಟ್ ಮಾಡಿ ದೊಡ್ಡದಾದಂಥ ಬಸ್ ಸ್ಟ್ಯಾಂಡ್ ಮಾಡಲಿಕ್ಕೆ ಈಗಾಗಲೇ ಆಲೋಚನೆ.
ಶಾಸಕರು ಬಸ್ ನಿಲ್ದಾಣದ ವಿವಿಧ ಭಾಗವನ್ನು ಪರಿಶೀಲಿಸಿ ಸ್ವಚ್ಛತೆಗೆ, ಮೂಲ ಸೌಕರ್ಯಕ್ಕೆ ಅಗತ್ಯ ಸಲಹೆ ಸೂಚನೆಯನ್ನ ನೀಡಿದರು. ವಿಭಾಗೀಯ ವ್ಯವಸ್ಥಾಪಕ ನಾರಾಯಣಪ್ಪ ಕುರುಬರ, ಸಾರಿಗೆ ಅಧಿಕಾರಿ ದೇವೇಂದ್ರಪ್ಪ ಬಿರಾದರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರನಾಳ, ಪುರಸಭೆ ಅಧ್ಯಕ್ಷ ಮೆಹಬೂಬಾ ಗೋಳಸಂಗಿ, ಕಸಾಪ ಅಧ್ಯಕ್ಷ ಕಾಮರಾಜ ಬಿರಾದರ, ಅಮರೇಶ್ ಗೋಳಿ, ಮುಖಂಡರಾದ ಗೋಪಿ ಮಡಿವಾಳರ, ವೈಎಚ್ ವಿಜಯಕರ, ಘಟಕ ವ್ಯವಸ್ಥಾಪಕ ಎಎಚ್ ಮದಭಾವಿ, ಘಟಕದ ಸಿಬ್ಬಂದಿ ಮತ್ತು ಪ್ರಯಾಣಿಕರು ಮತ್ತಿತರರು ಹಾಜರಿದ್ದರು.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.